ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೇವೆ. Welcome back to my channel. ಬೆಳಗ್ಗೆನೇ ಬಸವಣ್ಣ ಬಂದಿತ್ತು ಮನೆ ಹತ್ರ. ಸೊ ಬಸವಣ್ಣ ಬಂದಾಗ ಯಾವುದೇ ಕಾರಣಕ್ಕೂ ಏನಾದರೂ ಇದ್ದರೆ ತಿನ್ನೋಕ್ಕೆ ಕೊಡಿ. ಹಾಂ, ಅವ್ರುಗಳಿಗೆ ದುಡ್ಡು ಕೊಡೋದಕ್ಕಿಂತ ಹೆಚ್ಚಾಗಿ ಹಸುಗಳಿಗೆ ತಿನ್ನೋಕೆ ಕೊಟ್ಟರೆ ತುಂಬಾ ಒಳ್ಳೇದಂತ ಹೇಳ್ಬೋದು. ಆ ಹಸುಗಳಿಗೆ ಹಸುವು ನೀಗದಷ್ಟು ನಮಗೆ ತುಂಬ ಪುಣ್ಯ ಬರುತ್ತೆ ಅಂತ ಹೇಳ್ತಾರೆ. ಸೊ ಅದರಲ್ಲಿ ನಮಸ್ಕಾರ ಮಾಡಿಕೊಂಡಷ್ಟು ಇನ್ನೂ ತುಂಬ ಒಳ್ಳೆಯದು, ಅವ್ರು ಬಂದಾಗ ಯಾವುದೇ ಥರದ್ದು ಇದು ಮಾಡ್ದೇ ಅಂತ ಹೇಳ್ಬೋದು.
ಹಲೋ ಹಲೋ, ಹಂಗಂಗಂಗ ಏನು ಮಾಡ್ತೀರ ನೀನು? ಅಮ್ಮಮ್ಮಮ್ಮಮ್ಮ.
ಸೊ ಇವಳಿಗೆ ಅಲ್ಲಿ ಬರೋದಕ್ಕೆ ಏನೋ ಸ್ವಲ್ಪ ಮೌತಿಂಗ್ ಥರ ಮೀನ್ಸ್ ಬಾಯೆಲ್ಲ ಕಟ್ ಕಟ್ ಅಂತ ಅನ್ಸುತ್ತೆ ಅನ್ಸುತ್ತೆ, ಅದಕ್ಕೆ ಹಂಗೆ ಅಂತಿದ್ದಾಳೆ. ಸೊ ಅವಳನ್ನು ಮಿಮಿಕ್ರಿ ಮಾಡ್ತಿದ್ದೀನಿ ನಾನು.
ಹೇಗೆ ಮಾಡ್ತಿರೋದು? ಅಮ್ಮಮ್ಮಮ್ಮ ಹೇಗೆ ಮಾಡ್ತಿರೋದು ನೀನು ಅಮ್ಮು? ಅಮ್ಮಮ್ಮಮ್ಮ.
ಬಂದು ಸೊಳ್ಳೆ ಎಲ್ಲ ಕಚ್ಬಿಟ್ಟಿತ್ತಲ್ಲ, ಸ್ವಲ್ಪ ಫೀವರ್ ಥರ ಆಗಿದೆ. ಸೊ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಕೊನೆ ತನಕ ವೀಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಯಾರೇನು ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ, ವಿಡಿಯೋಗಳನ್ನ ವಾಚ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ಸೊಳ್ಳೆ ಎಲ್ಲ ಕಚ್ಚಿತ್ತಲ್ವ, ಆದ್ರೂ ಅದೆಲ್ಲ ನಾನು ಹೇಳಿದರು ಲ್ಯಾಕ್ಟೋಕೆಲಮಿನ್ ಅನ್ನೋ ಕ್ರೀಮ್ ಹಚ್ಚಿ ಹೋಗುತ್ತೆ ಅಂತ ಒಂದು ಸರಿ ಮುಂಚೆ ಯಾವಾಗೋ ಇದಾದಾಗ. ಸೊ ಅದೆಲ್ಲ ಹಚ್ಚಿದೆ, ಆದರೂ ಹೋಗಿತ್ತು. ಬಟ್ ಏನೋ ಒಂಥರ ಫೀವರ್ ಥರ ಆಗಿಬಿಟ್ಟಿದೆ. ಸೊ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಿಡೋಣ, ಯಾಕೆ ಆಮೇಲೆ ಇವಾಗೆಲ್ಲ ಸ್ವಲ್ಪ ಕೇರ್ಫುಲ್ಲಾಗಿರ್ಬೇಕಲ್ವ, ಮಳೆ ಬರೋದಾಗಲಿ ಅಥವಾ ಈ ಥರ ಎಲ್ಲ ಆಗೋದಾಗ್ತಾಯಿದೆ. ಸೊ ಹಾಗಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬರೋಣ ಅಂತ ಹೋಗ್ತಾಯಿದ್ದೀನಿ. ಸೊ ಅವಳು ಒಂಥರ ನಾನು ಮಾತಾಡ್ತಿರೋದನ್ನೇ ನೋಡ್ತಿದ್ದಾಳೆ. ಹಾಸ್ಪಿಟಲ್ಗೆ ಹೋಗಿ ವಾಪಸ್ ಬರಬೇಕು, ಏನು ಹೇಳ್ತಾರೆ ಡಾಕ್ಟರ್ ನೋಡಬೇಕು. ಸೊ ಈ ನಡುವೆ ಮಾರ್ನಿಂಗ್ ಟೈಮು ಪ್ರೆಗ್ನೆನ್ಸಿಯಲ್ಲಿದ್ದಾಗ ಜನ ಅಷ್ಟಿರ್ತಾ ಇರಲಿಲ್ಲ. ಸೊ ಅವರು ಲೆವೆನ್ ಓ ಕ್ಲಾಕ್ ಮೇಲೆ ಬೇರೆ ಡಾಕ್ಟರ್ ಅಪಾಯಿಂಟ್ಮೆಂಟ್ ತೊಗೋತಾ ಇದ್ದಿದ್ದು. ಸೊ ಮಕ್ಕಳು ಜಾಕ್ ಡಾಕ್ಟರು, ಚಿಲ್ಡ್ರನ್ಸ್ ಡಾಕ್ಟರ್ ಬಂದು ಟೆನ್ ಟು ಲೆವೆನ್ ಅಷ್ಟರೊಳಗಡೆ ಅವರು ಎಲ್ಲ ಅಪಾಯಿಂಟ್ಮೆಂಟ್ ಮುಗಿಸಿ ಹೊರಡ್ತಾರೆ. ಸೊ ಅಷ್ಟರೊಳಗೆ ಹೋಗಬೇಕು, ಲೇಟ್ ಆದರೆ ಒಂದೊಂದು ಸರಿ ನೆಕ್ಸ್ಟ್ ಡೇ ಬರೋಕ್ಕೆ ಹೇಳ್ತಾರೆ. ಸೊ ಹಂಗಾಗಿ ಬೇಗ ಹೋಗಬೇಕು. ಸೊ ಕ್ಯಾಲಪೋಲೆಲ್ಲ ಟ ಇದು ಮೆಡಿಸನ್ನ ಹಾಕ್ತಿದ್ದೆ, ಬಟ್ ಫೀವರ್ಗೆ ಅಂತ ಕೊಟ್ಟಿರ್ತಾರಲ್ವ ಅದನ್ನೆಲ್ಲ ಪ್ಯಾರಾಸಿಟಮಲ್ದು. ಬಟ್ ಆದ್ರೂ ಅದು ಕಮ್ಮಿ ಆಗ್ತಿರ್ಲಿಲ್ಲ, ಸ್ವಲ್ಪ ಹೊತ್ತಿಗೆ ಕಮ್ಮಿ ಆಗ್ತಿತ್ತು. ಅಂದರೆ ಫೀವರ್ ಬಂದು ಒಂದು ತ್ರೀ ಫೋರ್ ಡೇಸ್ ಆದಮೇಲೆ ನನಗೆ ಭಯ ಆಗಿ ಕರ್ಕೊಂಡೋದೆ. ಸೊ ಯಾಕೆ ಆಮೇಲೆ ಏನಾದರೂ ಬೇರೆ ಥರ ಆಗಿಬಿಟ್ರೆ ಒಂದು ಸರಿ ತೋರಿಸ್ಕೊಂಬರೋದು ಬೆಟರ್ ಅಲ್ವಾ ಅಂತ ಹೇಳಿ ಕರ್ಕೊಂಡು ಹೊರಟೆ ನಾನು. ಏಕೆಂದರೆ ಇವಾಗಿನ ಸಿಚುವೇಶನ್ ನೋಡಿದ್ರೆ ಎಷ್ಟು ಕೇರ್ ತೊಗೊಂಡ್ರು ಮಕ್ಕಳಿಗೆ ಕಡಿಮೆನೇ ಅಂತ ಹೇಳ್ಬೋದು. ಸೊ ಹಾಗಾಗಿ ಏನು ಮಾಡಿದೆ, ಹೋಗಿ ಬಂದ್ಬಿಡೋಣ ಒಂದು ಸರಿ ಅಂತೇಳಿ. ಸೊ ಡಾಕ್ಟ್ರು ಕೂಡ ಬೇಗ ಎಲ್ಲ ಇದು ಮುಗಿಸಿ ಅವರು ರೌಂಡ್ಸಿಗೆ ಬಂದಿರ್ತಾರೆ.
ಹಾಂ, ಅಂದರೆ ಒಂದು
ಸೊ ರೌಂಡ್ಸಿಗೆ ಬಂದು ಅದೆಲ್ಲ ಮುಗಿಸಿ ಅವ್ರದ್ದು ಅಪಾಯಿಂಟ್ಮೆಂಟ್ ಏನಿತ್ತೆ ಅದು ಮುಗಿಸಿ ಹೊರಡಿಸ್ತಾರೆ. ಸೊ ಅವ್ರು ಚೆಕ್ ಮಾಡ್ತಿದ್ದಾರೆ. ಸೊ ಅವರೇನು ಹೇಳಿಲ್ಲ. ಸೊ ಕ್ಯಾಲ ಅವರು ಅದನ್ನೇ ನನಗೆ ಸಜೆಸ್ಟ್ ಮಾಡಿದ್ರು, ಕ್ಯಾಲಪೋಲ್ ಹಾಕಿ ಪ್ಯಾರಾಸಿಟಮಲ್ದು ಒಂದು ತ್ರೀ ಡೇಸು, ಅದಾದಮೇಲೆ ಏನಾದ್ರು ಕಮ್ಮಿ ಆಗಲಿಲ್ಲ ಅಂದರೆ ಕರ್ಕೊಂಬನ್ನಿ, ಬ್ಲಡ್ ಟೆಸ್ಟ್ ಕೊಡೋಣ ಅಂತ ಹೇಳಿದ್ರು.
ಸೊ
ಸರಿ ಅಂತೇಳ್ಬಿಟ್ಟು ಇನ್ನೇನು ಪ್ರಾಬ್ಲಮ್ ಇಲ್ಲ, ಅದೇ ಇದು ಮಾಡಿ ಅಂತ. ನಮಗೆ ಭಯ ಆಗ್ತಿರುತ್ತಲ್ವ, ಅವಳು ಬೇರೆ ತುಂಬ ಅಳೋಳು ಬೇರೆ, ಮತ್ತು ಬಿಟ್ಟು ಬಿಟ್ಟು ಬರ್ತಾಯಿತ್ತು ಜ್ವರ, ಹಾಗಾಗಿ ನನಗೆ ಸ್ವಲ್ಪ ಭಯ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಕರ್ಕೊಂಡು ಹೋಗಿದ್ದೆ. ಯಾವುದಕ್ಕೂ ಎಷ್ಟೇ ಕೇರ್ ಮಾಡಿದ್ರೂ ಇದಿರುತ್ತಲ್ವ, ಹಾಗಾಗಿ. ಸೊ ಅದಾದಮೇಲೆ ಬರ್ತಾ ಅವ್ರು ಹೇಳಿದರು ಸ್ವಲ್ಪ ಎಳ್ನೀರು ಲಿಕ್ವಿಡ್ ಟೈಪ್ ತುಂಬ ಕೊಡಿ ಅಂತ ಹೇಳಿ. ಸೊ ನಾನು ಇಷ್ಟು ದಿನದವರೆಗೂ ಏನೂ ಕೊಟ್ಟಿರಲಿಲ್ಲ. ಸೊ ತಣ್ಣೀರು ಕೊಡಬೇಡಿ, ಬಿಸಿ ನೀರನ್ನ ಕೊಡಿ, ಮತ್ತು ಈ ಥರ ಜ್ಯೂಸಸ್ ಎಲ್ಲ ಕೊಡಿ ಅಂಥೇಳಿ. ಸೊ ನಾನು ಬರ್ತಾ ಹಂಗೆ ಎಳ್ನೀರನ್ನು ಮತ್ತು ಐಸ್ ಆ್ಯಪಲ್ನು ತೊಗೊಂಬಂದೆ. ಎಳ್ನೀರು ಅವಳಿಗೆ ಫೀಡ್ ಮಾಡಿ ಎಳ್ನೀರು ಕೊಟ್ಬಿಟ್ಟು ಮಲಗಿಸಿದ್ದೀನಿ. ಸೊ ಅವ್ಳು ಮಲಗಿರೋ ಟೈಮಲ್ಲಿ ಐಸ್ ಆ್ಯಪಲ್ನ ತೊಗೊಂಬಂದಿದ್ದೆ. ಈ ಸಮ್ಮರ್ ಟೈಮಲ್ಲಿ ಎಷ್ಟು ಬಾಡಿನ ಕೂಲಾಗಿರ್ತೀವಿ ಅಷ್ಟು ತುಂಬಾ ಒಳ್ಳೆಯದು. ಬಾಯಾರಿಕೆ ಥರ್ಸ್ಟಿ ಥರ ಆಗ್ತಾನೇ ಇರುತ್ತೆ. ಆದಷ್ಟು ನಾವು ಲಿಕ್ವಿಡ್ ಅಥವಾ ಜ್ಯೂಸ್ ತಗೋತಾನೇ ಇರಬೇಕು. ಸೊ ಇದೊಂದು ತೊಗೊಂಬರೋದು ದೊಡ್ಡ ವಿಷಯ ಅಲ್ಲ, ಎಷ್ಟೇ ಆದರೂ ತೊಗೊಂಬರೋಣ. ಬಟ್ ಅದನ್ನು ಸಿಪ್ಪೆ ಬಿಡಿಸೋದಿದೆಯಲ್ಲ, ಅದು ಒಂದು ದೊಡ್ಡ ಸರ್ಕಸ್ ಅಂತಲೇ ಹೇಳ್ಬೋದು. ನಿಮಗೂ ಹೀಗೆ ಅನಿಸುತ್ತೆ ಅನಿಸುತ್ತೆ ಅನಿಸಿದ್ರೆ ಕಾಮೆಂಟ್ ಮಾಡಿ. ಸೊ ಅದನ್ನು ಬಿಡಿಸಿ ನೋಡ್ತೀನಿ. ಆದರೆ ಜ್ಯೂಸ್ ಮಾಡ್ತೀನಿ, ಎಳ್ನೀರೆಲ್ಲ ಇದೆಯಲ್ವ, ಒಂಥರ ಶೇಕ್ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, coconut shake, ice apple shake ಥರ. ಸೊ ಅದಾದಮೇಲೆ ಊಟಕ್ಕೆ ಅಂತೇಳಿ ಅವಳು ಮಲಗೇ ಇದ್ಲು. ಜ್ಯೂಸ್ ಎಲ್ಲ ಕುಡಿದು
ಇದು ಕುಡ್ದಾದ್ಮೇಲೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕಲ್ವ. ಸೊ ಒಂದೇ ಸರಿ ಸಂಜೆಗೆ
ಬೆಳಗ್ಗೆ ಮಾಡಿರಲಿಲ್ಲ. ಸೊ ನಾನು ಓಟ್ಸ್ ತಿಂದಿದ್ದೆ, ಅವನು ಹಾಗೆ ಏನೋ ತಿನ್ಕೊಂಡಿದ್ದ ಅಂತ ಹೇಳಿಬಿಟ್ಟು ಅವ್ನು ಬಿಸ್ಕೆಟ್ ತಿಂದ್ಬಿಡ್ತಾನೆ ಒಂದೊಂದು ಸರಿ. ಅವನು ಓಟ್ಸ್ ಆ ಥರ ಮಿಲ್ಕ್ ಶೇಕ್ ಏನೂ ಕುಡಿಯೋಲ್ಲ, ಹಾಲೇನು. ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಪಾಲಕ್ ಪಲಾವ್ ಮಾಡೋಣ ಅಂಥೇಳಿ ಎಲ್ಲ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಸೊ ನಾರ್ಮಲಾಗಿ ನಾನು ಒಂದೊಂದು ಸರಿ ಮಸಾಲ ರುಬ್ಬಿ ಮಾಡ್ತೀನಿ, ಒಂದೊಂದು ಸರಿ ಹಾಗೇ ಮಾಡ್ತೀನಿ, ಒಂದೊಂದು ಸರಿ ಕುಕ್ಕರಲ್ಲಿ ಮಾಡ್ತೀನಿ ಅಥವಾ ಒಂದೊಂದು ಸರಿ ಪಾತ್ರೆಯಲ್ಲಿ ಮಾಡ್ತೀನಿ. ಸೊ ಈ ಕುಕ್ಕರ್ ದೊಡ್ಡ ಕುಕ್ಕರಲ್ಲಿ ಮಾಡಿದಾಗ ಸ್ವಲ್ಪ ಹುಡಿ ಹುಡಿ ಬರುತ್ತೆ. ಸ್ವಲ್ಪ ಚಿಕ್ಕ ಕುಕ್ಕರಾಗಿ ಜಾಸ್ತಿ ಮಾಡಿದಾಗ ಏನಾಗುತ್ತೆ, ಒಂಥರ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ. ಸೊ ಮಸಾಲ ಮತ್ತು ಪಾಲಕ್ ಸೊಪ್ಪೆಲ್ಲ ಒಟ್ಟಿಗೆ ಗ್ರೈಂಡ್ ಮಾಡ್ಕೊಂಡಿದ್ದೆ. ಸೊ ಒಳ್ಳೆಯದು ಗ್ರೀನ್ ಟೀ ಟೈಮಲ್ಲಿ ಕುಡಿದ್ರೆ ತಿಂದರೆ ಸ್ವಲ್ಪ ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಆಗೋಕ್ಕೂ ತುಂಬಾ ಒಳ್ಳೆಯದಾಗುತ್ತೆ. ಸೊ ಕುಕ್ಕರಲ್ಲಿ ಮಾಡಿದಾಗ ತುಂಬ ಜಾಸ್ತಿ ಮಾಡ್ತೀವಿ ಅಂದಾಗ ಸ್ವಲ್ಪ ದೊಡ್ಡ ಕುಕ್ಕರಲ್ಲಿ ಮಾಡಿದ್ರೆ ಅದು ಬಾಯ್ಲ್ ಮಾ ಆಗೋಕ್ಕೆ ಜಾಗ ತೊಗೊಂಡು ಹುಡಿ ಹುಡಿಯಾಗಿ ಅಂದರೆ ಉದುರು ಉದುರಾಗಿ ಬರುತ್ತೆ. ಸೊ ರೈಸ್ ಎಲ್ಲ ಹಾಕಿ ಪಲಾವ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ ಮಧ್ಯಾಹ್ನದ ಊಟಕ್ಕೆ. ಸೊ ಅದ್ರ ಜೊತೆ ಸ್ವಲ್ಪ ಮೊಸರು ಗೊಜ್ಜು ಮಾಡಿದ್ರೆ ಚೆನ್ನಾಗಿರುತ್ತಲ್ವ. ಸೊ ಮೊಸರು ಗೊಜ್ಜು ಕೂಡ ಮಾಡ್ಕೊತಾ ಇದ್ದೀನಿ. ಒಂದೊಂದು ಸರಿ ಚಟ್ನಿ ಮೊಸರು ಗೊಜ್ಜು ಏನಾದರೂ ಕಾಂಬಿನೇಷನ್ ಇರುತ್ತೆ. ಸೊ ನಾನು ಮೊಸರು ಗೊಜ್ಜು ಮಾಡ್ತೀನಿ, ಜಾಸ್ತಿ ಚಟ್ನಿ ಅಂತ ಮಾಡೋಕ್ಕೆ ಹೋಗಲ್ಲ. ಸೊ ಅದಾದಮೇಲೆ ಸ್ವಲ್ಪ ಅದು ಸ್ನಾನ ಎಲ್ಲ ಮಾಡ್ಕೊಂಬಂದೆ. ಮಾಡ್ಕೊಂಬಂದಮೇಲೆ ಸ್ನಾನ ಮಾಡದೆ ಹೋಗಿದೆ, because ಎದ್ದಿದ್ದೆಲ್ಲ ಲೇಟ್ ಆಗಿತ್ತು. ಸೊ ಅವಳಿಗೂ ಮಾಡಿಸ್ಕೊಂಡು ಹೋಗಿರಲಿಲ್ಲ. ಬಂದ್ಬಿಟ್ಟು ಅವಳಿಗೂ ಮಾಡಿಸಿ ಎಲ್ಲ ಇದು ಮಾಡಿ ಮಲಗಿಸಿ ತುಂಬ ಟೈಮ್ ಆಗೋಯಿತು. ಅಡುಗೆಗೆ ಇಟ್ಬಿಟ್ಟು ಪಲಾವ್ಗೆ ಇಟ್ಬಿಟ್ಟು ಹೋಗಿದ್ದೆ ನಾನು ಸ್ನಾನ ಮಾಡ್ಕೊಂಬರೋಕ್ಕೆ. ಸ್ವಲ್ಪ ಅಕ್ಕಿ ಹಿಟ್ಟನ್ನ ಮಾಡ್ಕೊಂಬರಕ್ಕೆ ಕಳಿಸಿದ್ದೆ. ಸೊ ಅದನ್ನು ಕ್ಲೀನ್ ಮಾಡೋಣ ಅಂತ ಮಾಡ್ಕೋತಾ ಇದ್ದೀನಿ. ಹಂಗೆ ಇಟ್ಟರೆ ಮತ್ತೆ ಗಟ್ಟಿಗೆ ಒಂಥರ ಮೆತ್ತ ಮೆತ್ತಗೆ ಆಗಿಬಿಟ್ಟಿರುತ್ತೆ ಬಿಸಿಗೆ. ಸೊ ಅದನ್ನು ಜರಡಿ ಇಟ್ಕೊಂಬಿಟ್ರೆ ತುಂಬ ದಿನ ಬರುತ್ತೆ. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಆ ತಂಡಿ ತಂಡಿ ಆಗಿರುತ್ತಲ್ವ, ಉಂಡೆ ಉಂಡೆ ಆಗಿ ಹುಳಗಳಾಗುತ್ತೆ. ಸೊ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡು ತುಂಬ ದಿನ ಬರುತ್ತಲ್ವ ಅಂಥೇಳಿ ಅದನ್ನು ಜರಡಿ ಹಿಡ್ದಿಟ್ಕೋತಾ ಇದ್ದೀನಿ. ಯಾವುದೇ ಹಿಟ್ಟನ್ನಾಗಲಿ ನಾವು ತೊಗೊಂಬಂದು ಮಾಡಿಸ್ಕೊಂಬಂದಾಗ ಅಯ್ಯೋ ಕ್ಲೀನ್ ಮಾಡಿದ್ವಲ್ವ, ತೊಳೆದಿದ್ದಲ್ವ ಅಂಥೇಳಿ ಹಾಗೇ ಬಿಡಬೇಡಿ. ಅದನ್ನು ಜರಡಿ ಇಟ್ಕೊಂಡಷ್ಟು ತುಂಬ ಒಳ್ಳೇದು. ಅದರಲ್ಲಿ ಏನಾದರೂ ಅಂದರೆ ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಭತ್ತ ಅಥವಾ ಏನಾದರೂ ಒಂದು ಬಂದು ಗಲೀಜಿರುತ್ತೆ, ಅದು ಕ್ಲೀನ್ ಆದಂಗೆ ಆಗುತ್ತೆ. ನಾವು ಒಂದ್ಸರಿ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ತುಂಬ ದಿನ ಹುಳ ಆಗದೆ ಇರೋದಕ್ಕೆ ಒಂದು ಇದು ಆಗಿರುತ್ತೆ. ಇಲ್ಲ ಅವ್ರು ಮಾಡಿಕೊಟ್ಟಿದ್ದು ಹಂಗೆ ತೊಗೊಂಬಂದು ಆ ಪಾತ್ರೆಯಲ್ಲೇ ಇಟ್ಟಾಗ ಏನಾಗುತ್ತೆ, ಒಂಥರ ನೀರು ಥರ ಆಗಿರುತ್ತೆ. ನೀವು ಅಬ್ಸರ್ವ್ ಮಾಡಿ, ಕ್ಲೋಸ್ ಮಾಡಿ ತೊಗೊಂಬಂದಿರ್ತೀವಿ, ಅದನ್ನು ಓಪನ್ ಮಾಡಿ ಈ ಥರ ಒಂದು half an hour one hour ಆದಮೇಲೆ ಜಲ್ಸಿಟ್ಕೊಳ್ಳೋದ್ರಿಂದ ಅದು ಆ ಥರ ಥಂಡಿ ಆಗಲಿ ಆ ಥರ ಏನೂ ಆಗಲ್ಲ. ಹಾಗೆ ಮಾಡಿಲ್ಲ ಅಂದಾಗ್ಲೇ ಹುಳಗಳಾಗೋ ಇದಿರೋ ಚಾನ್ಸಸ್ ಇರುತ್ತೆ. ಸೊ ಅದಾದಮೇಲೆ ಪಲಾವ್ ಕೂಡ ರೆಡಿ ಆಯಿತು. ಗಟ್ಟಿ ಗಟ್ಟಿ ಬೇಕಂತ ಅಂತಾನೆ ಅವನು. ಈ ಹೋಟೆಲಲ್ಲೆಲ್ಲ ತಿಂದ ಅಭ್ಯಾಸ ಆಗಿ ನಾನು ಸ್ವಲ್ಪ ಸ್ಮ್ಯಾಶ್ ಥರ ಇವಾಗ ಮಾಡ್ತಿದ್ನಲ್ವ, ಸ್ವಲ್ಪ ಅವಳಿಗೆ ಡೈಜೆಷನ್ ಆಗಲ್ಲ ಅಂತೇಳಿ ಸೊ ಇವಾಗ ಮತ್ತೆ ಶುರು ಮಾಡ್ಕೊಂಬಿಟ್ಟಿದ್ದೀನಿ ಹಗ್ರ ಹಗ್ರ ಮಾಡ್ಕೊಂಡು ತಿನ್ನೋದಕ್ಕೆ. ಊಟ ಎಲ್ಲ ಆಯಿತು. ಊಟ ಆದಮೇಲೆ ಒಂದು ಪ್ರಾಡಕ್ಟ್ನ ಆರ್ಡರ್ ಮಾಡಿದೆ, ಅದನ್ನು ರಿವ್ಯೂ ಮಾಡ್ತಿದ್ದೀನಿ. ಸೊ ಮಕ್ಕಳನ್ನ ಆಚೆ ಕರ್ಕೊಂಡು ಹೋದಾಗ ತುಂಬ ಕಷ್ಟ ಅಂತ ಅನಿಸುತ್ತೆ. ಸೊ ಅವರನ್ನು ನೋಡ್ಕೊಳ್ಳೋದು ಮಾಡ್ಕೊಳ್ಳೋದು, ಕೈಯೆಲ್ಲ ಪೇಯ್ನ್ ಬರುತ್ತೆ, ಬ್ಯಾಕ್ ಪೇಯ್ನ್ ಬರುತ್ತೆ, ಹ್ಯಾಂಡ್ ಪೇಯ್ನ್ ಬರುತ್ತೆ, ಎಲ್ಲ ಬರುತ್ತೆ. ಅದಕ್ಕೆ ನಾನೊಂದು ಸೊಲ್ಯೂಷನ್ ಹುಡುಕಿ ಒಂದು ಆ್ಯಪಿಂದ ಒಂದು ಪ್ರಾಡಕ್ಟ್ನ ಆರ್ಡರ್ ಮಾಡಿದ್ದೀನಿ. ಇದು W W but baby dot com ಅನ್ನೋದ್ರಿಂದ ಆರ್ಡರ್ ಮಾಡಿರೋದು. ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಲಿಂಕ್ ಹಾಕಿರ್ತೀನಿ, ನೀವು ಕೂಡ ಬೈ ಮಾಡ್ಬೋದು. ಸೊ ಇದು ತುಂಬಾ ವರ್ತ್ it ಅಂತ ಹೇಳ್ಬೋದು. ನಾವು ಮನಿ ಕೊಡೋದಕ್ಕಿಂತ ಹೆಚ್ಚಾಗಿ ನಮಗೆ ಕಂಫರ್ಟಬಲ್ನ ಫೀಲ್ ಮಾಡುತ್ತೆ. ಸೊ ನನ್ನ coupon code K A V Y A fifteen ಅನ್ನೋದನ್ನು ಬಳಸೋದ್ರಿಂದ ನಿಮಗೆ ಎಕ್ಸ್ಟ್ರಾ ಫಿಫ್ಟೀನ್ ಪರ್ಸೆಂಟ್ discount ಕೂಡ ಸಿಗುತ್ತೆ. ಕೂಪನ್ ಕೋಡ್ನು ಕೂಡ ಮೆನ್ಷನ್ ಮಾಡಿರ್ತೀನಿ, ಕ್ಯಾಪಿಟಲ್ ಲೆಟರಲ್ಲೆಲ್ಲ ಬರಬೇಕಾಗುತ್ತೆ, K A V Y A Kavya fifteen ಅನ್ನೋದನ್ನು. ಸೊ ನಿಮಗೆ ಫಿಫ್ಟೀನ್ ಪರ್ಸೆಂಟ್ discount ಕೂಡ ಸಿಗುತ್ತೆ ಇದರಿಂದ. ಸೊ ಇದನ್ನು ನೋಡಿ ಈ ಥರ ಇರುತ್ತೆ. ಡೆಮೋ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ ಇದರಲ್ಲಿ ಏನೇನಿರುತ್ತೆ. ಇದರಲ್ಲಿ ಒಂದು ಸಿಕ್ಸ್ ಸೆವೆನ್ ಕಲರ್ಸ್ ಇರುತ್ತೆ. ಇನ್ನೂ ಮಲ್ಟಿ ಕಲರ್ಸ್ ಇವಾಗ ಇದು ಮಾಡಿದ್ದಾರೆ. ಸೊ ಈ ಕಲರ್ಸಲ್ಲಿ ನೀವು ಯಾವುದಾದ್ರೂ ಚೂಸ್ ಮಾಡ್ಬೋದು. ಅವ್ರು ಕೇಳ್ತಾರೆ ನೀವು ಕಾಂಟ್ಯಾಕ್ಟ್ ಮಾಡಿದ ತಕ್ಷಣ. ಸೊ ಫೈವ್ ಟು ಫೈವ್ ಮಂತಿಂದ ತರ್ಟಿ ಸಿಕ್ಸ್ ಮಂತ್ವರೆಗೂ ಮಾಡ್ಬೋದು. ಅಪ್ ಟು ಟ್ವೆಂಟಿ ಕೆ ಜಿ ಅಷ್ಟವರೆಗೂ ನೀವು ಕ್ಯಾರಿ ಮಾಡ್ಬೋದು. ಸೊ ನೀವು ಇದಿಲ್ಲ ಅಂದಮೇಲೆ ಫೋಲ್ಡ್ ಮಾಡಿಕೊಂಡು ಸೈಡ್ ಬ್ಯಾಗ್ ಥರನೂ ಯೂಸ್ ಮಾಡ್ಬೋದು. ಮತ್ತು ಇಲ್ಲ ಅಂದಾಗ ನೀವು ಪಾಕೆಟ್ ಫ್ರೆಂಡ್ಲಿ ಥರ ಕೂಡ ಇಟ್ಕೊಂಡು ಓಡಾಡ್ಬೋದು. ತುಂಬಾ ವರ್ತ್ it, ತುಂಬಾ ಕಂಫರ್ಟಬಲ್ ಅಂತಲೇ ಹೇಳ್ಬೋದು. ನಾನು ನೋಡ್ತಾ ಇದ್ದೆ, ಸೊ ನನಗಾಗುತ್ತೋ ಇಲ್ವೋ ನೋಡೋಣ, ತರಿಸಿ ಯೂಸ್ ಮಾಡಿದ್ಮೇಲೆ ನಿಮ್ಗೆ ಹೇಳೋಣ ಅಂಥೇಳಿ. ಸೊ ಹಾಗಾಗಿ ನಿಮಗೆ ಕೂಡ ನಾನು ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆ. ಸೊ ಇದನ್ನು ಹೇಗೆ ಅಂದರೆ ಹಿಂದೆಯಿಂದ ಕಟ್ಕೋಬಾರ್ದು, ಫಸ್ಟು ಫಸ್ಟ್ ಫ್ರಂಟಿಂದ ಕಟ್ಟಬೇಕು. ನಿಮ್ಗೆ ಇನ್ನೂ ವೀಡಿಯೋನ ಮ ಇನ್ನೊಂದು ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ಅಪ್ಲೋಡ್ ಮಾಡಿರೋ ವೀಡಿಯೋನು ಆ್ಯಡ್ ಮಾಡ್ತೀನಿ. ಸೊ ಅದ್ಮೇಲೆ ಅದಾದಮೇಲೆ ಸೀಟ್ ಬೆಲ್ಟ್ ಥರ ಲಾಕ್ ಮಾಡೋದಕ್ಕೆ ಕೊಡ್ತಾರೆ. ಈ ಲಾಕ್ ಕೂಡ ಓಪನ್ ಆಗಲ್ಲ, ನಾವು ಲಾಕ್ ಓಪನ್ ಮಾಡಿನೇ ತೆಗಿಬೇಕಾಗುತ್ತೆ. ಅದಾದಮೇಲೆ ಇದರಲ್ಲಿ ಏನಂದರೆ ಡೈಪರ್ ಬ್ಯಾಗ್ ಕೂಡ ಅವೈಲೇಬಲ್ ಇರುತ್ತೆ.
ಡೈಪರ್ನ ಅದರಲ್ಲಿ ನೀವು ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಎಕ್ಸ್ಟ್ರಾ ಬ್ಯಾಗ್ ಅಂತ ತೊಗೊಂಡೋಗೋ ಅವಶ್ಯಕತೆ ಇರಲ್ಲ. ಇದರಲ್ಲೇ ನೀವು ಮಗು ಎಲ್ಲನೂ ಕ್ಯಾರಿ ಮಾಡಬಹುದು. ಇದರಲ್ಲಿ ಫೋನ್ ಅಥವಾ ನಿಮ್ಮ ಕೀಸ್ ಆಗಿರ್ಬೋದು, ಮನೆ ಕೀ ಅಥವಾ ಇಲ್ಲ ಮನಿ ಆಗಿರ್ಬೋದು ನೀವು ಸ್ಟೋರ್ ಮಾಡ್ಬೋದು. ಅದಾದಮೇಲೆ ಆಚೆ ಹೋದಾಗ ಮಿಲ್ಕ್ ಬೇಕಾಗೇ ಆಗುತ್ತೆ, ಹಾಲಿನ ಬಾಟಲ್ ಅದನ್ನು ಕೂಡ ಕ್ಯಾರಿ ಮಾಡ್ಬೋದು. ನೀವು ಇನ್ನೂ ಒಂದು ಪಾಕೆಟ್ ಇರುತ್ತೆ, ಪರ್ಸ್ನಲ್ ಪಾಕೆಟ್ ಅಂತೇಳಿ, ಅದರಲ್ಲೂ ಕೂಡ ಥಿಂಗ್ಸ್ನ ಇಡ್ಬೋದು ನೀವು. ಏನಾದರೂ ವೆಯ್ಟ್ ಜಾಸ್ತಿ ಆಗಿ ನಿಮ್ಗೆ ಇದರಲ್ಲಿ ಇದಾಗ್ತಿದೆ ಅಂದಾಗ ನೀವು ಇನ್ನೂ ಕೂಡ ಇದನ್ನು ಒಂದು ಬೆಲ್ಟ್ ಕೊಟ್ಟಿರ್ತಾರೆ, ಅದನ್ನು ಕೂಡ ನೀವು ಜಾಯಿನ್ ಮಾಡಿಕೊಂಡು ನೀವು ಕ್ಯಾರಿ ಮಾಡಬಹುದು. ಸೊ ಕೈ ಪೇಯ್ನ್ ಬರಲ್ಲ, ಬ್ಯಾಕ್ ಪೇಯ್ನ್ ಕೂಡ ಪೇಯ್ನ್ ಬರಲ್ಲ. ನನಗೆ ಸಿಸೇರಿಯನ್ ಆಗಿದ್ದರಿಂದ ನನಗೆ ತುಂಬ ಬ್ಯಾಕ್ ಪೇಯ್ನು ಒಂಥರ ಹಿಂಗೆ ಬೆಂಡಾದಂಗೆಲ್ಲ ಆಗ್ತಿತ್ತಲ್ವ, ಸೊ ಆ ಥರ ಏನೂ ಆಗಲ್ಲ. ಇವಾಗ ಕಂಫರ್ಟಬಲ್ ಫೀಲ್ ಆಗುತ್ತೆ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ನೀವು ಕೂಡ ಬೈ ಮಾಡಿ.
ಸೊ ನೀವು ಈ ಪ್ರಾಡಕ್ಟ್ನ ಬೈ ಮಾಡಬೇಕಂದ್ರೆ ನೀವು ಮಾಡಬೇಕಾಗಿರೋದಿಷ್ಟೇ, ನನ್ನ ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ, ಎಕ್ಸ್ಟ್ರಾ ಡಿಸ್ಕೌಂಟ್ ಸಿಗುತ್ತೆ. ಸೊ ಅದಾದಮೇಲೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ ಯಾವ website ಏನು ಅನ್ನೋದೆಲ್ಲ. ಡೈರೆಕ್ಟಾಗಿ ಹೋಗಿ ನೀವು ಕಾಂಟ್ಯಾಕ್ಟ್ ಮಾಡಿ ಮೆಸೇಜ್ ಮಾಡಿದ್ರೆ ನಿಮ್ಗೆ ಅವರೆಲ್ಲ ನಿಮಗೆ ಡೀಟೇಲಾಗಿ ಹೇಳ್ತಾರೆ. ಸೊ ನಾನು ಇನ್ಸ್ಟಾಗ್ರಾಮ್ಗೆ ಅಂತ ವಿಡಿಯೋನ ಮಾಡಿದ್ದೆ. ಸೊ ಇನ್ಸ್ಟಾಗ್ರಾಮಲ್ಲಿ ಯಾರು ನನ್ನನ್ನು ಫಾಲೋ ಮಾಡ್ತಿಲ್ಲ, ಸೊ ಫಾಲೋ ಮಾಡಿ. ನನ್ನ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿದೆ, ಮೆನ್ಷನ್ ಮಾಡಿದ್ದೀನಿ. ಸೊ ಅದನ್ನು ಕೂಡ ನಿಮಗೆ ಆ್ಯಡ್ ಮಾಡ್ತಾಯಿದ್ದೀನಿ, ಹೇಗಿರುತ್ತೆ ಔಟ್ಸೈಡೆಲ್ಲ ಕರ್ಕೊಂಡು ಹೋದಾಗ ಅಂತ. ಇದು ಔಟ್ಸೈಡ್ಗೆ ಅಂತಲ್ಲ, ಮನೆ ಒಳಗಡೆನೂ ಕೂಡ ಹೇಗೆ ಯೂಸ್ಫುಲ್ ಆಗುತ್ತೆ ಅನ್ನೋದನ್ನು ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಕೂಡ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಇದರಲ್ಲೂ ಕೂಡ ಶೇರ್ ಮಾಡಿದ್ರಿ. ನನ್ನ ಕೂಪನ್ ಕೋಡ್ನ ಯೂಸ್ ಮಾಡಿ ನೀವು ಇದು ಮಾಡಬಹುದು. ನನಗೇ ತುಂಬ ವರ್ತ್ it ಅಂತ ಅನ್ನಿಸ್ತು. ಸೊ ನಾವು ಒಂದು ಕೈಲಿ ಮಗು, ಒಂದು ಕೈಲಿ ವ್ಯಾನಿಟಿ ಬ್ಯಾಗು, ಬ್ಯಾಗ್ಗಳಾಗಿರ್ಬೋದು ಅಥವಾ ಏನಾದರೂ ಎತ್ಕೊಂಡು ಹೋದಾಗ ಈ ಥರ ಆಗುತ್ತಲ್ವ. ಸೊ ಒಂದರಲ್ಲೇ ಯಾಕೆ ನಾವು ಈ ಥರ ಟ್ರೈ ಮಾಡಬಾರ್ದು? ಸೊ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ನೋಡಿದ್ದಾರೆ. ಸೊ ಹಾಗಾಗಿ ಆ ವಿಡಿಯೋ ಕ್ಲಿಪ್ನ ಕೂಡ ನಿಮ್ಮ ಜೊತೆ ಆ್ಯಡ್ ಮಾಡಿದೆ. ಸೊ ಅದನ್ನು ಬ್ಲ್ಯಾಕ್ ಆಗಿರುತ್ತೆ ನಾವು ಇದು ಮಾಡಿದಾಗ, ಸೊ ಹಾಗಾಗಿ ಈ ಥರ ಇರುತ್ತೆ. ನೋಡಿ, ಇಷ್ಟ ಆದರೆ ನೀವು ಕೂಡ ಬೈ ಮಾಡಿ. ಸೊ ವರ್ತ್ it ಅಂತಲೇ ಹೇಳಬಹುದು. ಬೈ ಮಾಡದಿರೋದಕ್ಕೆ ಕಾರಣನೇ ಇಲ್ಲ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ವರ್ತ್ it ಇದೆ, ವರ್ತ್ ಇದೆ ಅನ್ನೋದು. ಸೊ ಕಿಚನಲ್ಲೂ ಕೂಡ ಹೆಲ್ಪ್ ಆಗುತ್ತೆ, ಔಟ್ಸೈಡು ಕೂಡ ಹೆಲ್ಪ್ ಆಗುತ್ತೆ. ಒಬ್ಬರೇ ಇದ್ದಾಗ ಮೇಂಟೈನ್ ಮಾಡ್ಕೊಳ್ಳೋಕ್ಕೆಲ್ಲ ಈಸಿ ಆಗುತ್ತೆ. ಸೊ ಹಾಗಾಗಿ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದೆ. ನೋಡಿ, ಕಿಚನ್ಗಳಲ್ಲೂ ಕೂಡ ನಾನು ಯೂಸ್ ಮಾಡ್ತೀನಿ. ನಾನು ಯಾರೂ ಇಲ್ಲದೇ ಇದ್ದಾಗ, ಅವಳನ್ನ ನೋಡ್ಕೊಳ್ದೇ ಇದ್ದಾಗ ನಾನು ಈ ಥರ ಎಲ್ಲ ಇದು ಮಾಡಿಕೊಂಡು ಅವಳನ್ನ ಇದು ಮಾಡ್ಕೋತೀನಿ. ನನಗಂತೂ ತುಂಬಾ ಇಷ್ಟ ಆಯಿತು, ಅದಕ್ಕೆ ನಿಮ್ಮ ಜೊತೆನೂ ಶೇರ್ ಮಾಡಿದೆ. ಸೊ ಅದಾದಮೇಲೆ ಸ್ವಲ್ಪ ಸಿಕ್ಸ್ ಮಂತ್ದು ಫೋಟೋಶೂಟ್ ಮಾಡಬೇಕಿತ್ತು. ಸೊ ಅದನ್ನು ಮಾಡ್ತಾಯಿದ್ದೀನಿ. ಮಾಡಿರಲಿಲ್ಲ, ಯುಗಾದಿ ಹಬ್ಬ ಇತ್ತಲ್ವ, ಸೊ ಅದರಲ್ಲೇ ಮಾಡೋಣ ಅಂಥೇಳಿ ಆ ಥೀಮಲ್ಲೇ ಮಾಡ್ತಾಯಿದ್ದೀನಿ.
ಸೊ ಈ ವ್ಲಾಗ್ ಬಂದು ನಿಯರ್ಲಿ ಯುಗಾದಿ ಹಬ್ಬದ ಟೈಮಿಂಗ್ ಅಂತ ಹೇಳ್ಬೋದು. ಆ ಟೈಮಲ್ಲಿ ಫೋಟೋಶೂಟ್ ಕೂಡ ಮಾಡಿದೆ, ಫೋಟೋ ಥೀಮ್ ಇದ್ರದ್ದು, ಯುಗಾದಿ ಹಬ್ಬದ್ದು. ಸೊ ಏನಂದರೆ ನನಗೆ ಟೈಮ್ ಸಿಗ್ತಾಯಿಲ್ಲ ಇವಾಗ, ವೀಡಿಯೋಗಳು ತುಂಬ ಇದೆ, ಎಡಿಟ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಒಂದರಿಂದ ಒಂದು ಫಂಕ್ಷನ್ಸ್ ಆಗಿರ್ಬೋದು ಅಥವಾ ಏನೇನಾದರೂ ಬರ್ತಾಯಿದೆ. ಸೊ ನಿಧಾನಕ್ಕೆ ಮಾಡ್ತಾಯಿದ್ದೀನಿ. ಅದೇ ಹಬ್ಬದ ಟೈಮಲ್ಲಿ ಮಾಡಿದ ವೀಡಿಯೋನ ನಾನು ನಿಮಗೆ
ಇವತ್ತು ಶೇರ್ ಮಾಡ್ತಾಯಿದ್ದೀನಿ. Because ಹಾಗೆ ಇಟ್ಕೊಂಡ್ರೆ ಇನ್ನೂ ತುಂಬ ದಿನ ಆದಮೇಲೆ ಆಗಲ್ಲ. ಸ್ವಲ್ಪ ನನಗೂ ಕೂಡ ಹೆಲ್ತ್ ಸರಿ ಇರಲಿಲ್ಲ, ನಮ್ಮ ಮನೆ ಕ್ಲೀನಿಂಗ್ ಆಗಿರ್ಬೋದು ಆ ಥರದ್ದೆಲ್ಲ ಆಗಿದ್ದರಿಂದ, ಆಮೇಲೆ ಅವಳನ್ನ ನೋಡ್ಕೊಳ್ಳೋದು ಎಲ್ಲ ಆಗಿದ್ದರಿಂದ ನನಗೆ ವಿಡಿಯೋ ಎಡಿಟಿಂಗ್ ಮಾಡೋಕ್ಕೇ ಟೈಮ್ ಸಿಗ್ತಾಯಿಲ್ಲ. ಇವಾಗಲೂ ಅಷ್ಟೇ ಮಳೆ ಬರ್ತಾಯಿದೆ. ಸೊ ಮಳೆ ಸೌಂಡಿಗೆಲ್ಲ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ. ಸೊ ದಯವಿಟ್ಟು ಕ್ಷಮಿಸಿ, ಕ್ಷಮೆ ಇರಲಿ ಅದಕ್ಕೋಸ್ಕರ. ಸೊ ಒಂದು ಹೋಪ್ ಇರುತ್ತೆ ಯಾರಿಗಾದ್ರೂ ಒಂದು ವಿಡಿಯೋ ನೋಡುವಾಗ, ಓ ಆ ಥರ ಸೌಂಡ್ ಬರ್ಬೋದು, ಈ ಥರ ಇರುತ್ತೆ. ಎಲ್ಲ ನಮಗಿನ್ನ ಚೆನ್ನಾಗಿ ಮಾಡೋರೇ ಇದ್ದಾರೆ. ಬಟ್ ನಾನು ಇವಾಗ ಅಂದರೆ ಒನ್ ಇಯರಿಂದ ಮಾಡ್ತಾಯಿದ್ದೀನಿ. ಎಷ್ಟು ಎಫರ್ಟ್ ಹಾಕ್ತಿದ್ದೀನಿ ಅಂದರೆ ತುಂಬಾ ಎಫರ್ಟು. ಮಗು ಇದೆ, ರಾತ್ರಿ ಎಲ್ಲ ಹನ್ನೆರಡು ಒಂದು ಗಂಟೆಯಲ್ಲಿ ವಾಯ್ಸ್ ಓವರ್ ಕೊಡಬೇಕು. ಅವಳು ಕೊಡ್ತಿದ್ದಾಗ ಎದ್ದೇಳ್ತಾಳೆ, ಕೊಡೋಕ್ಕಾಗಲ್ಲ, ಮಾಡಲ್ಲ. ಆದ್ರೂ ಜನಗಳು ನೋಡ್ತಾ ಇಲ್ಲ, ರೀಚ್ ಆಗ್ತಿಲ್ಲ, ವ್ಯೂಸ್ ಬರ್ತಾಯಿಲ್ಲ, ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಿಲ್ಲ ಅಂದಾಗ ತುಂಬಾ ಬೇಜಾರಾಗುತ್ತೆ ಏನೋ ಒಂಥರ. ಕಷ್ಟಪಡೋರ್ಗು ಒಂದು ಲಿಮಿಟ್ ಅಂತ ಇರುತ್ತೆ ಎಲ್ಲರಿಗೂ. ಗೊತ್ತು ನನಗೆ ಗಿಡ ಹಾಕಿದ ತಕ್ಷಣ ಗಿಡ ಬರಲ್ಲ, ಬಟ್ ಆದ್ರೂ ಒಂದು ಅದಕ್ಕೆ ಅಂತ ಟೈಮಿಂಗ್ಸ್ ಇರುತ್ತಲ್ವ, ಅದು ಯಾವತ್ತು ಬರುತ್ತೋ ಏನಾಗುತ್ತೋ ಅನ್ನೋದನ್ನು ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಪ್ಲೀಸ್ ದಯವಿಟ್ಟು ಯಾರು ಹೊಸ್ದಾಗಿ ನೋಡ್ತಿರ್ತೀರ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೆಲ್ಪ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಯಾಕೆ ಈ ಥರ ಹೇಳ್ತಿದ್ದೀನಿ ಅಂದರೆ, ಮಗು ಇಟ್ಕೊಂಡು ಎಲ್ಲ ಮಾಡಿಕೊಂಡು ತುಂಬಾ ಕಷ್ಟ ಇರುತ್ತೆ. ಯಾವುದೇ ಕೆಲಸ ಆಗಲಿ ಈಸಿಯಾಗಿ ಬರಲ್ಲ ಅಲ್ವಾ? ಎಲ್ಲರೂ ಅಷ್ಟೇ ಒಂದಲ್ಲ ಒಂಥರ ಕಷ್ಟಪಡ್ತಿರ್ತಾರೆ. ಇದು ನನ್ನ ಪ್ಯಾಷನ್ ಅಂತ ಹೇಳ್ಬೋದು. ನನಗೆ ತುಂಬ ಇಷ್ಟ ವೀಡಿಯೋ ಮಾಡ್ಬೋ ಮಾಡೋದು ಆ ಥರ ಎಲ್ಲ. ಸ್ವಲ್ಪ ಮೊಬೈಲ್ ಕ್ಯಾರ್ ಕ್ಲಾರಿಟಿ ಕೂಡ ಇರಲಿಲ್ಲ, ಇವಾಗ ಅದಕ್ಕೆ ಅಂತಲೇ ಮೊಬೈಲ್ ಕೂಡ ಎಲ್ಲ ತೊಗೊಂಡೆಲ್ಲ ಮಾಡ್ತಾಯಿದ್ದೀನಿ. ಸೊ ಈ ಥರ ಮಾವಿನ ಎಲೆ ತಂದು, ಮಾವಿನ ಹಣ್ಣುಗಳನ್ನ ತಂದು, ಹೂವೆಲ್ಲ ಹಾಕಿ, ಬೇವಿನ ಸೊಪ್ಪು, ಮಾ ಇದು ಯುಗಾದಿ ಟೈಮಿಗೆ ಏನಿರುತ್ತೆ ಅದ್ರ ಥೀಮಲ್ಲಿ ಮಾಡೋಣ ಅಂಥೇಳಿ ನಾನು ಮಾಡ್ತಾಯಿದ್ದೆ. ಸೊ ಈ ಟೈ ಈಗ ಮುಂಚೆ ಎಲ್ಲ ಫ್ರೀ ಇದ್ದೆ, ಎಲ್ಲ ಮಾಡ್ತಾಯಿದ್ದೆ, ಅಮ್ಮ ಇದ್ದರು ಆ ಥರ ಎಲ್ಲ. ಸೊ ಇವಾಗ ಸ್ವಲ್ಪ ಟೈಮೇ ಸಿಗೋಲ್ಲ. ಸೊ ಆ ಟೈಮ್ನ ನೋಡಿಕೊಂಡು ಆ ಟೈಮಲ್ಲಿ ಇದು ಮಾಡಿಕೊಂಡು, ಇದು ತುಂಬ ರಾತ್ರಿ ಆಗಿತ್ತು, ಅದಕ್ಕೆ ಸ್ವಲ್ಪ ಅವಳು ಕೂಡ ಕೋಪ್ರೇಟ್ ಮಾಡ್ತಿಲ್ಲ, ಅಳ್ತಿದ್ದಾಳೆ. ಹನ್ನೊಂದು ಗಂಟೆ ಟೈಮ್ ಏನೋ ಆಗಿತ್ತು, ಅವಳಿಗೂ ನಿದ್ದೆ ಬಂದು ಮಲಗಿ ಎಚ್ಚರ ಆಗ್ತಿರ್ಲಿಲ್ಲ. ಸೊ ಎದ್ದೇಳಿಸಿದ್ದೆ. <laughs> ಸೊ ಪಾಪ ಅಳ್ತಿದ್ದಾಳೆ ಅವಳು ಕೂಡ. ಎಷ್ಟು ಕಷ್ಟಪಡಬೇಕಾಗತ್ತೆ ಒಂದೊಂದು ಈ ಥರ ಶೂಟ್ ಮಾಡುವಾಗೆಲ್ಲ ಅಂದರೆ ತುಂಬಾ ಕಷ್ಟಪಡಬೇಕಾಗತ್ತೆ. ಅದು ಯಾರು ಮಾಡ್ತಾರೆ ಅವ್ರಿಗೆ ಗೊತ್ತಿರುತ್ತೆ. ಈ ನೋಡಿದವರೆಲ್ಲ ಅಯ್ಯೋ ಎರಡು ನಿಮಿಷದ ಕೆಲಸ, ಮೂರು ನಿಮಿಷದ ಕೆಲಸ ಅಂತ ಹೇಳ್ತಾರಲ್ವ. ನಾನು ಕೂಡ ಮುಂಚೆ ಹಾಗೆ ಅನ್ಕೋತಿದ್ದೆ. ಸೊ ಇವಾಗ ನನ್ನ ಎಫರ್ಟ್ ನಾವು ಏನು ಮಾಡ್ತೀವಿ ಅದು ಇವಾಗ ಗೊತ್ತಾಗ್ತಿರುತ್ತೆ. ಸೊ ಅವಳಿಗೆ ಅವಳು ಸುಮ್ಮನಾಗಬೇಕಂದ್ರೆ ಅವ್ರಿಗೇನಾದರೂ ಕೊಟ್ಕೊಂಡು, ಇಷ್ಟು ದಿನ ಗೊತ್ತಾಗ್ತಿರ್ಲಿಲ್ಲ, ಸಿಕ್ಸ್ ಮಂತ್ವರೆಗೂ ಸುಮ್ಮನೆ ಮಲ್ಕೊಂಬಿಡೋಳೆಲ್ಲ. ಇವಾಗ ಸ್ವಲ್ಪ ಕಾಲು ಕೈ ಆಡ್ಸೋದೆಲ್ಲ ಶುರು ಆಗಿಬಿಟ್ಟಿದೆಯಲ್ವ. ಸೊ ತುಂಬಾ ಕಷ್ಟ ಅಂತ ಇರುತ್ತೆ. ಸೊ ಆ್ಯಪಲ್ ಕೊಡ್ತೀವಿ, ಕೈಗೆ ಏನಾದರೂ ಕೊಡ್ತಿರ್ತೀವಿ ಮಾಡಬೇಕು ಅಂತೆಲ್ಲ ಕಾನ್ಸಂಟ್ರೇಟ್ ಮಾಡ್ತಿರ್ತೀವಿ. ಅದಕ್ಕೊಂದು ತಕ್ಕ ಪ್ರತಿಫಲ ಅಂತ ಸಿಕ್ಕಿದ್ರೆ ಒಂದು ಸ್ವಲ್ಪ ತುಂಬಾ ಖುಷಿ ಅಂತ ಅನ್ಸುತ್ತಲ್ವ ಅನ್ನೋದು ನನ್ನ ಅನಿಸಿಕೆ. ಸೊ ಅದೇ ಸಿಕ್ಸ್ ಮಂತ್ ಕೂಡ ಕಂಪ್ಲೀಟ್ ಆಗೋಕ್ಕಾಗಿತ್ತು. ಸೊ ಹ್ಯಾಪಿ ಯುಗಾದಿ ಅಂತ ಬರೆದ್ಬಿಟ್ಟು ಈ ಥರ ಮಾ ಮ್ಯಾಂಗೋ ಇತ್ತಲ್ವ, ಸೊ ಅದೆಲ್ಲ ಡೆಕೋರೇಷನ್ ಆದಮೇಲೆ ಸಿಕ್ಸ್ ಅಂತ ಮ್ಯಾಂಗೋಲ್ಲೇ ಕೂಡ ಮಾಡಿದೆ. ನಾನು ಒಂದೊಂದು ಫೆಸ್ಟಿವಲ್ಗೂ ಕೂಡ ಅವಳು ಡೆಲಿವರಿ ಆಗಿದ್ದು ನಂದು ಅಕ್ಟೋಬರ್ ಮಂತಲ್ಲಲ್ವ, ಅದಾದಮೇಲೆ ಫಸ್ಟ್ ಫೆಸ್ಟಿವಲ್ ಬಂದು ದೀಪಾವಳಿ ಇತ್ತು. ಹಬ್ಬದ ಥೀಮ್ಗೆಲ್ಲ ನಾನು ಈ ಥರ ಫೋಟೋಶೂಟ್ ಮನೇಲೇ ಮಾಡಿದ್ದೀನಿ. ಸೊ ನನಗೆ ತುಂಬ ಇಷ್ಟ ಈ ಥರದ್ದೆಲ್ಲ ಮಾಡಬೇಕಂದ್ರೆ ಟೈಮ್ ಇರಬೇಕು ಆ್ಯಂಡ್ ಅವಳು ಕೋಪ್ರೇಟ್ ಮಾಡಬೇಕು, ಆ ಥರದ್ದು ಎಲ್ಲ ಕೂಡ ಇರುತ್ತೆ. ಸೊ ಏನಿಲ್ಲ ಅಂದರೆ ಡೈಪರ್ ಕಾಣೋ ಥರ ಎಲ್ಲ ಆಗ್ತಿರುತ್ತೆ. ಸೊ ಆದ್ರೂ ಪಾಪ ನನ್ನ ಮಗನೂ ಕೂಡ ಹೆಲ್ಪ್ ಮಾಡ್ತಾನೆ. ಸೊ ಹೆಂಗೋ ಒಂದು ಏನೋ ಒಂದು ಏನೋ ಒಂಥರ ಖುಷಿ ನನಗೆ ಈ ಥರದ್ರಲ್ಲಿ ನನ್ಗೆ ಖುಷಿ ಕೊಡುತ್ತೆ. ಸೊ ಹಾಗಾಗಿ ನಾನು ಮಾಡ್ತಿರ್ತೀನಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ನಾನು ಶೇರ್ ಮಾಡ್ತಾ ಇರ್ತೀನಿ. ಸೊ ನಿಮಗೂ ಯಾರಿಗಾದ್ರೂ ಒಂದು ಐಡಿಯಾಸ್ಗಳು ಬರುತ್ತಲ್ವ ಬೇರೆಯವ್ರು ಕೇಳೋದಕ್ಕೋ ಮಾಡೋದಕ್ಕೆ ಆ ಥರ ಎಲ್ಲ. ಸೊ ಮಾವಿನಕಾಯ್ದು ಕೂಡ ಕಿತ್ಕೊಂಬಂದಿದ್ದೆ, ಎದುರುಗಡೆ ಮನೇಲಿತ್ತು ಮಾವಿನ ಮರದ್ದೆಲ್ಲ. ಸೊ ಅದರಲ್ಲೇ ಬೇಳೆಯಲ್ಲೆಲ್ಲ ಸ್ವಲ್ಪ ಹ್ಯಾಪಿ ಯುಗಾದಿ ಅಂತೆಲ್ಲ ಬರೆದು ಎಲ್ಲನೂ ಕೂಡ ಇದು ಮಾಡಿದ್ದೆ. ಸೊ ಟೈಮ್ ತಗೊಳುತ್ತೆ, ಟೈಮ್ ಎಷ್ಟು ಅಂದರೆ ನಾವು ಹಿಂಗೆ ನೋಡಿ ಹಿಂಗೆ ಹತ್ತು ನಿಮಿಷದಲ್ಲಿ ಅಂದರೆ ಫೈವ್ ಮಿನಿಟ್ಸಲ್ಲಿ ವೀಡಿಯೋ ಆಗೋಗಿ ನಾನು ಎಡಿಟ್ ಮಾಡಿದ್ದೀನಿ. ಮೀನ್ಸ್ ನನಗೆ ತೊಗೊಂಡಿದ್ದು ಇದು ಹೆಚ್ಚು ಕಡಿಮೆ one one and half hour ತೊಗೊಂಡಿದ್ದೆ ನನಗಿದು ಮಾಡೋದಕ್ಕೆ. ಸೊ ಅವಳನ್ನ ನೋಡಿಕೊಂಡು ಅದನ್ನು ಮಾಡ್ಕೊಂಡೆಲ್ಲ ಮಾಡೋದಕ್ಕೆ ಅದಕ್ಕೆ ಒಂದು ತಕ್ಕ ಪ್ರತಿಫಲ ಸಿಗಬೇಕು ಅನ್ನೋದಷ್ಟೇ ನನ್ನ ಆಸೆ. ಸೊ ಬೇರೆ ಏನೂ ಇಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ ಎಲ್ಲರೂ, ನಿಮ್ಮ ಸಪೋರ್ಟ್ ತುಂಬ ಇಷ್ಟ. ಲಾಸ್ಟಿಗೆ ಅಳ್ತದ ಕತ್ತು ಕಂಟ್ರೋಲ್ ಮಾಡಲೇ ಇಲ್ಲ. ಸೊ ಈ ಥರ ಬೆಲ್ಲ ಕೊಟ್ಬಿಟ್ಟು ಕಂಟ್ರೋಲ್ ಮಾಡಿದ್ದೀನಿ. ಆಮೇಲೆ ಆಫ್ಟರ್ ಅದೆಲ್ಲ ಆದಮೇಲೆ ಹೇಗಿರುತ್ತೆ ನೋಡಿ. ಸೊ ಹೇಗೆ ಅನ್ನಿಸ್ತು ಅನ್ನೋದನ್ನು ನನಗೆ ಕಾಮೆಂಟ್ ಮಾಡಿ, ಹೇಗಿತ್ತು ಫೋಟೋಶೂಟ್ ಇದ್ರದ್ದು ಈ ಸರಿ ಅಂತ. ಸೊ ಇಷ್ಟೆಲ್ಲ ಸ್ಟ್ರಗಲ್ಸ್ ಇರುತ್ತೆ, ಇಷ್ಟೆಲ್ಲ ಇರುತ್ತೆ ನೋಡಿ, ಅದೆಲ್ಲ ನಾವು ಮಾಡಿಕೊಂಡು ಮಾಡುವಾಗ ಅದಕ್ಕೆ ನಾನು ಕೇಳೋದು ತಕ್ಕ ಪ್ರತಿಫಲ ಸಿಗಬೇಕು ಅಂತ ಹೇಳಿ. ಸೊ ಅದನ್ನೆಲ್ಲ ಮತ್ತೆ ಕ್ಲೀನ್ ಮಾಡೋದಕ್ಕೆ ಮತ್ತೆ ಇದು ತರೋದಕ್ಕೆ ಟೈಮ್ ತಗೊಳುತ್ತೆ. ಸೊ ನಿಮ್ಗೆ ಇಷ್ಟ ಆಯಿತು ಇದು ಹೇಗೆ ಅನ್ನಿಸ್ತು ಈ ಫೋಟೋಶೂಟ್ ಬಗ್ಗೆ, ಹೇಗೆ ಯುಗಾದಿ ಹಬ್ಬದ್ದು ಚೆನ್ನಾಗಿತ್ತಾ, ಬೇರೆ ಏನಾದರೂ ಟ್ರೈ ಮಾಡ್ಬೋದಿತ್ತ ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಇಷ್ಟ ಆಯಿತಾ ನಿಮಗೆ ಅನ್ನೋದನ್ನು. ಸೊ ಆದಷ್ಟು ನಾನು ಪ್ರಯತ್ನ ಪಟ್ಟಿದ್ದೀನಿ ನಿಮ್ಗೆ ಇಷ್ಟ ಆಗೋ ಥರ, ನನಗೂ ಕೂಡ ಇಷ್ಟ ಆಗಿ ಮಾಡಿದ್ದೀನಿ. ಸೊ ಇಷ್ಟ ಆಯಿತು ಅಂತಲೂ ಕೂಡ ಅಂದ್ಕೊಡ್ತೀನಿ. ಇಷ್ಟ ಆಗಿದ್ದರೆ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ತುಂಬ ಖುಷಿಯಾಗುತ್ತೆ. ನೋಡಿ ಬೆಲ್ಲ ತಿನ್ಕೊಂಡು ಹೆಂಗಿದ್ದಾಳೆ, ಬೆಲ್ಲನ ಬಾಯಿಗೆ ಹಾಕೊಂಬಿಟ್ಟು ಬಿಡ್ತಾನೇ ಇಲ್ಲ, ಸಿಹಿ ಸಿಹಿ ಆಗ್ತಿದೆಯಲ್ಲ ನಾಲ್ಗೆಲ್ಲ ಇದು ಮಾಡ್ತಿದ್ದಾಳೆ.
ಸೊ ಇದನ್ನೆಲ್ಲ ಮುಗಿಸಿ ಎಲ್ಲ ಅದು ಪ್ರಮೋಷನ್ ಕೂಡ ಎಲ್ಲ ಇದು ಮಾಡಿ ಮಾಡೋ ಅಷ್ಟರೊಳಗೆ ಟೈಮ್ ಎಷ್ಟಾಗಿತ್ತು ಗೊತ್ತಾ? ನೀವೇ ನೋಡಿ ಆಶ್ಚರ್ಯ ಪಡ್ತೀರ, ಟ್ವೆಲ್ ಫಾರ್ಟಿ ಫೈವ್. ಸೊ ಅದಕ್ಕೆ ಹೇಳೋದು ನಾನು ತಕ್ಕ ಪ್ರತಿಫಲ ಸಿಗಬೇಕು ಅನ್ನೋದು ಅಷ್ಟೇ, ನಾನು ಬೇರೆ ವಿಷಯಕ್ಕೇನಕ್ಕೂ ಹೇಳಲ್ಲ. ಸೊ ಅದಾದಮೇಲೆ ನನಗಿಷ್ಟ ಆಗಿದ್ದನ್ನು ಮಾಡಬೇಕಂದ್ರೆ ಟೈಮು ಎಲ್ಲ ನೋಡ್ಕೊಳ್ಳೇಬೇಕಾಗತ್ತೆ, ಮಾಡಲೇಬೇಕಾಗತ್ತೆ ನಮಗಿಷ್ಟಪಟ್ಟಿದ್ದನ್ನು ಮಾಡೋದಕ್ಕೆ. ಸೊ ನನಗಿದು ತುಂಬ ಇಷ್ಟ. ಸೊ ವೆಯ್ಟ್ ಮಾಡ್ತೀನಿ, ವೆಯ್ಟ್ ಮಾಡಿ ಮಾಡಿ ನೋಡೋಣ. So time twelve forty five ಆಗಿದೆ. ಅವಳು ಮಲ್ಕೊಂಡ್ಲು ಒಂದು ಸರಿ, ನಾನು ಇವಾಗ ಹೋಗಿ ಮಲಗ್ತೀನಿ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಯಾರೇನೂ ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡ್ಕೊಳ್ಳಿ. ಏನಾದರೂ ಕಾಮೆಂಟ್ ಮಾಡಿದ್ರೆ ಏನಾದರೂ ವಿಡಿಯೋಸ್ ಬೇಕು ಅಥವಾ ಏನಾದರೂ ಬೇಕಂದರೆ, ಬೇಬಿ ಡೈಲಿ ರೊಟೀನ್ ಆಗಿರ್ಬೋದು, ಆ ಥರದ್ದು ಏನಾದರೂ ಬೇಕಂದರೆ ಕಮೆಂಟ್ ಮಾಡಿದ್ರೆ ನಾನು ಖಂಡಿತವಾಗ್ಲೂ ಆ ವಿಡಿಯೋಗಳನ್ನ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ, ಮಾಡ್ತೀನಿ ಕೂಡ. ಸೊ ನಾನು ಇವತ್ತಿನ ವ್ಲಾಗ್ನ ಎಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾರಿ, ನಗ್ಸ್ತಾರಿ, ಖುಷಿಯಾಗಿರಿ. Love you all, bye, take care, thanks for watching my videos.